RCB ಸಂಭ್ರಮಾಚರಣಾ ವೇಳೆ 11 ಜನ ಅಮಾಯಕರ ಬಲಿಯಾಯಿತು. ಈ ಒಂದು ಬಲಿಯನ್ನ ಖಂಡಿಸಿ ಇದೀಗ ಬಿಜೆಪಿ ಅವರು ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ನಮ್ಮ ಜೊತೆ ಇದೀಗ ಶಾಸಕರಾದಂತಹ CK Ramamurthy ಇದ್ದಾರೆ, ಬನ್ನಿ ಮಾತಾಡ್ಸೋಣ. ಸರ್, 11 ಜನರ ಬಲಿಯಾಯಿತು. ಈ 11 ಜನರ ಬಲಿಯಾದ್ರೂ ಕೂಡ ಸರ್ಕಾರ ಇದನ್ನ ಸಮರ್ಥನೆ ಮಾಡ್ಕೊಳ್ಳುವಂತಹ ಕೆಲಸ ಮಾಡ್ತಾ ಇದೆ, ಏನ್ ಹೇಳ್ತೀರಾ?
ಇವತ್ತು ನಾವು ಹೋರಾಟ ಮಾಡ್ತಿರೋ ಉದ್ದೇಶ ಅದೇ. ಇವತ್ತು ಮುಖ್ಯಮಂತ್ರಿಗಳು ಪೊಲೀಸ್ ಆಫೀಸರ್ನ ಸಸ್ಪೆಂಡ್ಗಳು ಮಾಡ್ತಾ ಇದ್ದಾರೆ, RCB ಪದಾಧಿಕಾರಿಗಳನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದಕ್ಕೆಲ್ಲ ನೇರ ಕಾರಣ ಅಂತಂತಂದರೆ ಈ ಸರ್ಕಾರ, ಈ ಮುಖ್ಯಮಂತ್ರಿಗಳು ನೇರ ಕಾರಣ. ಇವತ್ತು ಜನಗಳನ್ನ ಪ್ರಚೋದನೆ ಮಾಡಿದ್ರು, ಕಾರಣ ಇವರೇ ಕಾರಣ, ಬೇರೆ ಇನ್ಯಾರೂ ಇಲ್ಲ. ಅದಕ್ಕೋಸ್ಕರ ಈ ಹೋರಾಟವನ್ನು ನಾವು ಮಾಡ್ತಾಯಿದ್ದೀವಿ.
ಸರ್ ಓಕೆ, ಇವರ ತಪ್ಪುಗಳನ್ನ ಇಟ್ಕೊಂಡು ಇವರು ಇವರ ಕುಟುಂಬದವರ ಜೊತೆ ಫೋಟೋ ತೆಗೆಸ್ಕೊಳ್ಳೋದಕ್ಕೆ ಮುಂದಾಗಿ ಇದೀಗ ಪೊಲೀಸರನ್ನ ಬಲಿ ಪಡೆದುಕೊಂಡಿದ್ದಾರೆ. ಅಂದ್ರೆ 11 ಜನರ ಅಮಾಯಕರ ಬಲಿಯ ಜೊತೆಗೆ ಇದೀಗ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳ ಬಲಿಯಾಗಿರುವಂತದ್ದು, ಏನ್ ಹೇಳ್ತೀರಾ?
ಏನು ಸ್ಟಾಂಪೇಡ್ ಆಗಿದೆ, ಇಡೀ ಕರ್ನಾಟಕ ರಾಜ್ಯ ಅಲ್ಲ, ಇಡೀ ದೇಶನೇ ತಲೆಬಗ್ಗಿಸುವಂಥ ವಿಚಾರ ಇದು. ಯಾಕೆಂದರೆ ಇವರು ಕಾಂಗ್ರೆಸ್ ಅವರು ರಾಜಕೀಯ ತೇವಲಿಗೆ ಫೋಟೋ ಸೆಷನ್ ಏನು ಮಾಡಿದ್ದಾರೆ, ಇದ್ರ ಬಗ್ಗೆ ಜನ ತೀರ್ಮಾನ ಮಾಡ್ತಾ ಇದ್ದಾರೆ. ಯಾಕೆ ಅಂದರೆ ಮೊದಲನೇ ಸಾವು ಆಗಿದ್ದು 3:40 ಮೊದಲ ಸಾವಾಯಿತು. ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡಿದ ಎಷ್ಟು ಗಂಟೆಗೆ? 4:30ಗೆ. ಇವ್ರಿಗೆ ಗೊತ್ತಿತ್ತು ಸಾವಾಗಿದೆ, ಸಾಯ್ತಾ ಇದ್ದಾರೆ ಜನ ಅಂತ. DK Shivakumar ಅವರು ಕ್ರೀಡಾಂಗಣಕ್ಕೆ ತೆರಳಿ ಅಲ್ಲಿ ಫೋಟೋ ಶೂಟ್ ಮಾಡಿಸ್ಕೊಂಡು ಕಪ್ಗೆ ಮುತ್ತು ಕೊಟ್ಟಾಗ ಸುಮಾರು 7-8 ಜನ ತೀರ್ಕೊಂಡಿದ್ರು. ಎಲ್ಲ ಟಿವಿಲಿ ಬರ್ತಾಯಿದೆ. ನೋಡಿದ್ರು ಕೂಡ ಕರುಣೆ ಇಲ್ಲದೆ ಬರೀ ಸರ್ಕಾರದ ಒಂದು ಪ್ರತಿಷ್ಠೆಯಾಗಿ ಮಾಡಿಕೊಂಡು ಇದನ್ನು ಮಾಡಿದ್ದು ಭಾಳ ಒಂದು ವಿಪರ್ಯಾಸ. ಇವತ್ತು ಏನು ವಿಧಾನಸೌಧ DCP ಅವರು ಲೆಟ್ರ್ ಹಾಕಿದ್ದಾರೆ, ಇಲ್ಲಿ ಸೂಕ್ತ ಅಲ್ಲ, ಬಂದೋಬಸ್ತ್ ಇಲ್ಲ, CCTVಗಳು ಇಲ್ಲ, ಸ್ಟಾಪ್ ಮಾಡಿದ ಮಾಡಿದ್ರು ಕೂಡ RDPI ಮಾಡಿದೆ. ಇದಕ್ಕೋಸ್ಕರ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಲೇಬೇಕು ಅಂತ ನಾವು ಹೋರಾಟವನ್ನು ಮಾಡ್ತಾಯಿದ್ದೀವಿ. ಇದೊಂದೇ ಸಾಂಕೇತಿಕ ಹೋರಾಟ ಇದು. ಎಲ್ಲಿ ಮುಖ್ಯಮಂತ್ರಿಗಳು ಕಾರ್ಯಕ್ರಮ ಮಾಡ್ತಾರೆ ಅಲ್ಲೋಗಿ ನಾವು ಅಟ್ಯಾಕ್ ಮಾಡ್ತೀವಿ, ಅಲ್ಲೋಗಿ ಸ್ಟಾಪ್ ಮಾಡ್ತೀವಿ ನಾವು. ದಯಮಾಡಿ ರಾಜೀನಾಮೆ ಕೊಡಲೇಬೇಕು. ಇವು ಸತ್ತವರೆಲ್ಲ ಯುವಕರು, ಬರೀ 25 ಲಕ್ಷ ರೂಪಾಯಿ ನೀವು ಕೊಟ್ಬಿಟ್ಟು ಅವ್ರಿಗೆ ನೀವು ಋಣ ತೀರಿಸ್ಕೊಳ್ಳೋದು ಯಾವ ನ್ಯಾಯ ಇದೆ ಇದು? ಜನ ಕ್ಷಮಿಸ್ತಾರಾ? ಅವ್ರ ಅಪ್ಪ ಅಮ್ಮ ಕ್ಷಮಿಸ್ತಾರಾ? ಇದು ಇವತ್ತು ಕರ್ನಾಟಕದ ಮುಂದೆ ಇರುವಂಥ ಒಂದು ಪ್ರಶ್ನೆ ಇದು.
ಸರ್, ಇದರ ಜೊತೆಗೆ ಇದೀಗ ನೀವೇನು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು, ಈ ವಿಷಯವನ್ನ ಇದೀಗ ಕಾಂಗ್ರೆಸ್ ನಾಯಕರು ಅಂಗಿಸ್ತಾ ಇರುವಂತದ್ದು ಅಂದ್ರೆ ಹೆಣಗಳ ಮೇಲೆ ಬಿಜೆಪಿ ರಾಜಕೀಯ ಮಾಡ್ತಾ ಇದೆ, ಪ್ರತಿಭಟನೆ ಮಾಡ್ತಾ ಇದೆ, ಸಮಾಧಿಗಳ ಮೇಲೆ ರಾಜಕೀಯ ಮಾಡುವಂತಹ ಪರಿಸ್ಥಿತಿ ಬಿಜೆಪಿಗೆ ಬಂತಾ ಅಂತ.
ನೋಡಿ, ಹೆಣಗಳ ಮೇಲೆ ರಾಜಕೀಯ ಮಾಡುವಂಥ ಅಷ್ಟು ದೀನ ಸ್ಥಿತಿ BJPಗಿಲ್ಲ.
ನಾವು ನಿಂತ್ಕೊಂಡಿರೋದು 11 ಜನ ಕುಟುಂಬಗಳೇನಿದೆ ಅವರ ಪರವಾಗಿ, RCB ಏನು ಎಲ್ಲ ಕ್ರೀಡಾಭಿಮಾನಿಗಳು ಪರವಾಗಿ ಮತ್ತು ಸತ್ತಂಥ ಕುಟುಂಬ ಪರವಾಗಿ ನಾವಿದ್ದೀವಿ. ನಾವು ಶಾಸಕರ ಸಂಬಳ ಕೊಡ್ತಾ ಇದ್ದೀವಿ. ಎಲ್ಲ 66 ಶಾಸಕರು ಒಂದು ತಿಂಗಳು ಸಂಬಳವನ್ನು ಕೂಡ ಕೊಡ್ತಾ ಇದ್ದೀವಿ ನಾವು. ನಾವು ಹೆಣಗಳ ಮುಂದೆ ರಾಜಕೀಯ ಮಾಡೋರು, ಅವರು ಸತ್ತೋದ್ರು ಕೂಡ ಕಾರ್ಯಕ್ರಮವನ್ನು ಮಾಡಿದ್ರು, ಕಪ್ಪಿಗೆ ಮುತ್ತನ್ನು ಕೊಟ್ಟರು. ಇದು ಕಾಂಗ್ರೆಸ್ ಸಂಸ್ಕೃತಿ. ಇದು ಆ ಒಂದು ಕುಟುಂಬಕ್ಕೆ ನಾವು ನೆರವಾಗ್ತಾ ಇದ್ದೀವಿ, ಅವ್ರ ಜೊತೆ ನಾವು ಇದ್ದೀವಿ. ಅವ್ರನ್ನು ಕರ್ಕೊಂಡು ಮುಂದಿನ ದಿನಗಳಲ್ಲಿ ಹೋರಾಟವನ್ನು ಮಾಡ್ತೀವಿ ನಾವು.
ಸರ್ ಓಕೆ, ಮುಂದಿನ ದಿನಗಳಲ್ಲಿ ಯಾಕಂದ್ರೆ CM DCM ಮಾತ್ರ ಯಾವುದೇ ಕಾರಣಕ್ಕೂ ಅಲ್ಲಾಡಂಗ್ ಕಾಣ್ತಾ ಇಲ್ಲ ಈ ವಿಚಾರದ ಬಗ್ಗೆ. ಇಷ್ಟೊಂದೆಲ್ಲ ಅನಾಹುತಗಳಾದ್ರೂ CM DCM ಏನೂ ಆಗಿಲ್ಲ ಅನ್ನೋ ರೀತಿಯಾಗಿ ವರ್ತಿಸ್ತಾ ಇದ್ದಾರೆ. ಸೊ ಹೀಗಾಗಿ ಯಾವ ರೀತಿಯಾಗಿರುತ್ತೆ ವಿಪಕ್ಷವಾಗಿ ಹೋರಾಟ? ರಾಜೀನಾಮೆ ಪಡೆಯೋವರೆಗೂ ನಿಮ್ಮ ಹೋರಾಟ ಇದೇ ರೀತಿ ಮುಂದುವರಿಯುತ್ತಾ ಅಂತ?
ಮುಂಬರುವ ವಿಧಾನಸಭಾ ಅಧಿವೇಶನದಲ್ಲಿ ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನು ಮಾಡ್ತೀವಿ. ಇಡೀ ಕರ್ನಾಟಕದ ಪ್ರತಿಯೊಂದು ಮನೆಗೆ ಈ ವಿಚಾರವನ್ನು ತಲುಪಿಸುವಂಥ ಕೆಲಸವನ್ನು ಮಾಡಬೇಕು. ಇದು RCB ಏನಿದು ಒಂದು ಸರ್ಕಾರದ ಪ್ರಯೋಜಕ ಒಂದು ಸಂಸ್ಥೆಯಿಂದ ಮಾಡಿಲ್ಲ, ಸರ್ಕಾರದ ಒಂದು ಪ್ರಯೋಜನಕಾರಿ ಸಂಸ್ಥೆ ಇದು, ಪ್ರಾಯೋಗಿಕ ಅಲ್ಲ ಇದು. ಇವರ ತೆವಲಿಗೆ ಮಾಡುವಂಥ ಕೆಲಸ ಇದು. RCBಗೂ ಸರ್ಕಾರಕ್ಕೂ ಏನು ಸಂಬಂಧ ಇದೆ? ಅವ್ರು ಹೋಗಿ ರಿಸೀವ್ ಮಾಡುವಂಥ ಕೆಲಸ ಒಬ್ಬ DCM ಮಾಡ್ತಾರೆ. ಇವ್ರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಹೋಗಿ ಫೋಟೋ ಸೆಷನ್ ಮಾಡ್ತಾ ಇದ್ದಾರೆ. ಸರ್ಕಾರಿ ಕಾರ್ಯಕ್ರಮ ಅಂತ ಹೇಳ್ತೀರಾ? ರಾಜ್ಯಪಾಲರು ಬಂದಿದ್ದಾರೆ. ಎಲ್ಲ ಸರ್ಕಾರದ ಕಾರ್ಯಕ್ರಮಕ್ಕೆ ನಿಮ್ಮ ಮಕ್ಕಳನ್ನ ಮೊಮ್ಮಕ್ಕಳನ್ನ ಕರ್ಕೊಂಡೋಗಿ ಫೋಟೋ ಸೆಷನ್ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಜನ ತೀರ್ಮಾನವನ್ನು ಮಾಡ್ತಾರೆ. ಈ ಕಾಂಗ್ರೆಸ್ ಸರ್ಕಾರ ಜಾಸ್ತಿ ಇರಲ್ಲ. ಏನು 11 ಜನ ಸತ್ತಿದ್ದಾರೆ, ಇವ್ರ ಶಾಪನೇ ಅವರಿಗೆ ನಿರ್ನಾಮ ಆಗುವಂಥ ಕೆಲಸ ಮಾಡ್ತಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.